ಬಿ ಎ ನಾಲ್ಕನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ರಾಜ್ಯಶಾಸ್ತ್ರ ವಿಭಾಗದ ಡಿ ಎಸ್ ಸಿ ಏಳರ ಅಧ್ಯಾಯ ಎರಡು ಉತ್ಪಾದನಾ ಮಾದರಿ ಮತ್ತು ವರ್ಣಾಶ್ರಮ ಧರ್ಮ ಕುರಿತಾದ ದೃಷ್ಟಿಕೋನಗಳಲ್ಲಿ ಈಗಾಗಲೇ ಎರಡು ಪ್ರಶ್ನೆಗಳನ್ನು ಡಿಸ್ಕಷನ್ ಮಾಡಲಾಗಿದ್ದು, ಇವತ್ತಿನ ಕ್ಲಾಸ್ನಲ್ಲಿ ಪ್ರಶ್ನೆಗಳ ಸರಮಾಲೆಯಲ್ಲಿ ಬರುವಂತಹ ಐದು ಅಂಕದ ಅಥವಾ ಹತ್ತು ಅಂಕದ ಮತ್ತೊಂದು ಪ್ರಶ್ನೆ ಯಾವುದು ಅಂದರೆ ಪ್ರಶ್ನೆ ನಂಬರ್ ಮೂರು, ವರ್ಣಾಶ್ರಮ ಧರ್ಮ ಕುರಿತಂತೆ ಗಾಂಧೀಜಿಯವರ ದೃಷ್ಟಿಕೋನವನ್ನು ಪರಿಶೀಲಿಸಿ. ಈಗಾಗಲೇ ಈ ಹಿಂದಿನ ಪ್ರಶ್ನೆಗಳ ಚರ್ಚೆಯನ್ನು ನೋಡಿಲ್ಲ ಅಂದರೆ ತೆಗೆದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ವಿಡಿಯೋಗಳ ಲಿಂಕನ್ನು ಕೊಟ್ಟಿರ್ತೀನಿ ಅಂತ ಹೇಳ್ತಾ ಇವತ್ತಿನ ಪ್ರಶ್ನೆಗೆ ಉತ್ತರವನ್ನು ನೋಡೋಣ ಬನ್ನಿ. ವರ್ಣಾಶ್ರಮ ಧರ್ಮ ಕುರಿತಂತೆ ಮಹಾತ್ಮ ಗಾಂಧಿಯವರ ದೃಷ್ಟಿಕೋನವನ್ನು ನೋಡೋದಾದರೆ, ಮಹಾತ್ಮ ಗಾಂಧಿ ಭಾರತದ ರಾಷ್ಟ್ರಪಿತ. ಇವರು ಕೇವಲ ಸ್ವತಂತ್ರ ಹೋರಾಟಗಾರರಾಗಿರದೆ ಸಮಾಜ ಸುಧಾರಕರಾಗಿ, ಪತ್ರಿಕೋದ್ಯಮಿಯಾಗಿ, ಶಿಕ್ಷಣ ಪ್ರೇಮಿಯಾಗಿ, ರಾಜಕೀಯ ಚಿಂತಕರಾಗಿ, ದಾರ್ಶನಿಕರಾಗಿ ತಮ್ಮನ್ನು ಗುರುತಿಸಿ ಕೊಂಡವರು. ಆರಂಭದ ದಿನಗಳಲ್ಲಿ ಸಾಂಪ್ರದಾಯಿಕ ಹಿಂದೂ ಮನೋಭಾವವನ್ನು ತಾಳಿದ್ದ ಗಾಂಧೀಜಿಯವರು ಹಿಂದೂ ಸಮಾಜದ ಕೇಂದ್ರ ಬಿಂದುವಾದ ಮಾರ್ಕ್ ವರ್ಣ ವ್ಯವಸ್ಥೆಯನ್ನು ಬೆಂಬಲಿಸಿದ್ದರು. ಈ ಕುರಿತಾದ ಅವರ ವಿಚಾರಗಳು ಹತ್ತೊಂಬತ್ತು ನೂರ ಇಪ್ಪತ್ತರ ಪೂರ್ವದಲ್ಲಿ ಗುಜರಾತಿ ಭಾಷೆಯ ಪತ್ರಿಕೆಯೊಂದರಲ್ಲಿ ಪ್ರಕಟಗೊಂಡಿದ್ದವು. ಕ್ರಮೇಣ ವರ್ಣ ವ್ಯವಸ್ಥೆ ಕುರಿತಂತೆ ಗಾಂಧೀಜಿಯವರ ಕಲ್ಪನೆ ಪರಿವರ್ತನೆಗೊಳ್ಳುತ್ತಾ ಸಾಗಿತು. ಹತ್ತೊಂಬತ್ತು ನೂರ ಮೂವತ್ತರ ದಶಕದಲ್ಲಿ ಗಾಂಧೀಜಿ ವರ್ಣ ವ್ಯವಸ್ಥೆಯು ಪ್ರಗತಿಗೆ ಮಾರಕ ಹಾಗೂ ಸಾಮಾಜಿಕ ಕಳಂಕ ಎಂಬುದಾಗಿ ಮನಗಂಡರು. ಹತ್ತೊಂಬತ್ತು ನೂರ ನಲವತ್ತಾರರ ಹೊತ್ತಿಗೆ ಗಾಂಧೀಜಿ ಸಾಮರಸ್ಯದ ಸಮಾಜವೊಂದರ ಭಾಗವಾಗಿ ವರ್ಣ ವ್ಯವಸ್ಥೆ ಮುಂದುವರಿಯುವುದು ಅನವಶ್ಯಕ ಮತ್ತು ಹಾನಿಕಾರಕ ಎಂಬ ನಿಲುವನ್ನು ತಾಳಿದರು. ತಮ್ಮ ಕೊನೆಯ ದಿನಗಳಲ್ಲಿ ಗಾಂಧಿ ವರ್ಣವ್ಯವಸ್ಥೆ ಎಂಬ ಸಾಂಸ್ಥಿಕ ರಚನೆಯು ಸಾಮಾಜಿಕ ವ್ಯವಸ್ಥೆಗೆ ಮಾರಕವೆಂಬ ಸ್ಪಷ್ಟ ನಿರ್ಧಾರಕ್ಕೆ ಅಂಟಿಕೊಳ್ಳುವಲ್ಲಿ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾಮ್ ಪ್ರಭಾವವನ್ನು ಗುರುತಿಸಬಹುದಾಗಿದೆ. ಗಾಂಧೀಜಿಯವರ ವರ್ಣ ವ್ಯವಸ್ಥೆ ಕುರಿತಾದ ನಿಲುವುಗಳ ಬೆಳಕಿನಲ್ಲಿ ಅವರು ಹೊಂದಿದ್ದ ವರ್ಣಾಶ್ರಮ ಧರ್ಮದ ದೃಷ್ಟಿಕೋನವನ್ನು ನಾವು ಮನವರಿಕೆ ಮಾಡಿಕೊಳ್ಳಬಹುದಾಗಿದೆ. ಈ ಕುರಿತಾದ ಅಂಶಗಳನ್ನು ಈ ಮುಂದೆ ಚರ್ಚೆ ಮಾಡುತ್ತಾ ಹೋಗೋಣ ಬನ್ನಿ. ಅದರಲ್ಲಿ ಮೊದಲನೇದಾಗಿ ಬರುವುದು ಯಾವುದು ಅಂದರೆ ಸಮುದಾಯವೊಂದರ ಅಗತ್ಯಗಳ ಸಾಧನೆ. ಗಾಂಧೀಜಿಯವರ ದೃಷ್ಟಿಯಲ್ಲಿ ವರ್ಣಾಶ್ರಮ ಧರ್ಮವು ವಿವಿಧ ಕಟ್ಟುಪಾಡುಗಳಿಂದ ಕೂಡಿದ ಸಮುದಾಯವೊಂದಿಗೆ ವೈವಿಧ್ಯಮಯ ಅಗತ್ಯಗಳನ್ನು ಪೂರೈಸಬಲ್ಲ ಸಾಮರ್ಥ್ಯವುಳ್ಳ ಸಾಧನವೆನಿಸಿತ್ತು.
ಸಮುದಾಯದ ಸಾಮಾಜಿಕ, ಆರ್ಥಿಕ, ರಾಜಕೀಯ ಹಾಗೂ ಧಾರ್ಮಿಕ ಅಗತ್ಯಗಳನ್ನು ಒದಗಿಸಲು ವರ್ಣಾಶ್ರಮ ಧರ್ಮವು ಶಕ್ತವೆಂಬುದು ಅವರ ನಿಲುವಾಗಿತ್ತು. ಅವರೇ ಹೇಳುವಂತೆ ವರ್ಣಾಶ್ರಮ ಧರ್ಮವು ದೈವಿಕ ಆಚರಣೆಗಳಿಗೆ ಆಸ್ಪದ ಒದಗಿಸುವ ಮೂಲಕ ಧಾರ್ಮಿಕ ಅಗತ್ಯವನ್ನು, ಅನವಶ್ಯಕ ಸ್ಪರ್ಧೆಯನ್ನು ತಡೆಯುವ ಮೂಲಕ ಆರ್ಥಿಕ ಅಗತ್ಯವನ್ನು, ಗುಣಾತ್ಮಕ ವರ್ಗಗಳ ಮೂಲಕ ಸಾಮಾಜಿಕ ಕೆಡುಕುಗಳನ್ನು, ವಿಧೇಯತೆಯನ್ನು ಜನರಲ್ಲಿ ಬೆಳೆಸುವ ಮೂಲಕ ರಾಜಕೀಯ ಅಗತ್ಯವನ್ನು ಜನ ಸಮುದಾಯವೊಂದಕ್ಕೆ ಕಲ್ಪಿಸುವ ಸಾಧನವೆನಿಸಿತ್ತು ಎಂಬುದು ಸಮುದಾಯವೊಂದರ ಅಗತ್ಯಗಳ ಸಾಧನೆಯಾಗಿತ್ತು. ಇನ್ನು ಮುಂದುವರೆದು ಎರಡನೇದಾಗಿ ಬರುವುದು ಸಾರ್ವತ್ರಿಕ ಸ್ವರೂಪವುಳ್ಳ ಪರಿಕಲ್ಪನೆ. ಗಾಂಧಿ ದೃಷ್ಟಿಯಲ್ಲಿ ವರ್ಣಾಶ್ರಮ ಧರ್ಮವು ಹಿಂದೂ ದಾರ್ಶನಿಕರ ಅದ್ಭುತ ಸಂಶೋಧನೆ. ಈ ವರ್ಣಾಶ್ರಮ ಧರ್ಮವು ಕೇವಲ ಭಾರತೀಯರಿಗೆ ಮಾತ್ರವಲ್ಲದೆ ಜಗತ್ತಿನ ಯಾವುದೇ ಸಮಾಜದಲ್ಲಿ ಅನುಷ್ಠಾನಗೊಳಿಸಬಹುದಾದ ವ್ಯವಸ್ಥೆ ಎಂಬುದು ಗಾಂಧೀಜಿಯವರ ನಿಲುವಾಗಿತ್ತು. ಮನುಕುಲ ಅಸ್ತಿತ್ವದಲ್ಲಿರುವ ಯಾವುದೇ ಭಾಗದಲ್ಲಿ ಅನುಷ್ಠಾನ ಯೋಗ್ಯವಾದ ನಿಯಮಾವಳಿಗಳನ್ನು ವರ್ಣಾಶ್ರಮ ಧರ್ಮ ಒಳಗೊಂಡಿದೆ ಎಂಬುದು ಗಾಂಧೀಜಿಯವರ ಅಭಿಪ್ರಾಯಪಟ್ಟಿದ್ದರು. ಈ ಹಿನ್ನೆಲೆಯಲ್ಲಿ ಗಾಂಧಿ ವರ್ಣಾಶ್ರಮ ಧರ್ಮವು ಸಾರ್ವತ್ರಿಕ ಸ್ವರೂಪವುಳ್ಳ ಪರಿಕಲ್ಪನೆ ಎಂಬುದಾಗಿ ಪ್ರತಿಪಾದಿಸಿದ್ದರು. ಇನ್ನು ಮೂರನೇದಾಗಿ ಉತ್ತಮ ಜೀವನಕ್ಕೆ ಸಹಕಾರಿ. ಗಾಂಧಿ ದೃಷ್ಟಿಯಲ್ಲಿ ವರ್ಣಾಶ್ರಮ ಧರ್ಮದ ಕಟ್ಟುಪಾಡುಗಳು ಮಾನವ ಜೀವನದ ಹಲವು ಸವಾಲುಗಳಿಗೆ ಸೂಕ್ತ ಪರಿಹಾರ ಒದಗಿಸಬಲ್ಲ ಸಾಮರ್ಥ್ಯ ಪಡೆದಿದ್ದವು. ಕಲಹಗಳಿಗೆ ಆಸ್ಪದ ಒದಗಿಸದೆ ಜನರ ಜೀವನ ಶಾಂತಿಯುತವಾಗಿರಲು ವರ್ಣಾಶ್ರಮ ಧರ್ಮ ನೆರವಾಗಿತ್ತು. ಜೊತೆಗೆ ಸಮಾಜದಲ್ಲಿ ಹಸಿವು, ನಿರುದ್ಯೋಗ, ಬಡತನಗಳಿಗೆ ಪರಿಹಾರವನ್ನು ವರ್ಣಾಶ್ರಮ ಧರ್ಮವು ಒದಗಿಸುತ್ತದೆ. ಅಂತೆಯೇ ಅಧಿಕ ಜನಸಂಖ್ಯೆ ಮತ್ತು ವಿವಿಧ ಸಾಮಾಜಿಕ ಪಿಡುಗುಗಳಿಗೆ ಸೂಕ್ತ ಮಾರ್ಗದರ್ಶನವನ್ನು ವರ್ಣಾಶ್ರಮದಲ್ಲಿ ಕಂಡುಕೊಳ್ಳಬಹುದೆಂಬುದು ಗಾಂಧೀಜಿಯವರ ನಿಲುವಾಗಿತ್ತು ಎಂಬುದು ಇಷ್ಟು ಉತ್ತಮ ಜೀವನಕ್ಕೆ ಸಹಕಾರಿಯಾಗಿತ್ತು. ಇನ್ನು ಮುಂದುವರೆದು ನಾಲ್ಕನೇದು ಶುದ್ಧ ಪ್ರಜಾಸತ್ತಾತ್ಮಕ ವ್ಯವಸ್ಥೆ. ಗಾಂಧಿ ಅಭಿಪ್ರಾಯದಲ್ಲಿ ವರ್ಣಾಶ್ರಮ ಧರ್ಮವು ವ್ಯಕ್ತಿಯ ಸಾಮರ್ಥ್ಯ ಮತ್ತು ಗುಣಗಳನ್ನು ಆಧರಿಸಿದ್ದು ಆಧರಿಸಿದ್ದ ಪರಿಕಲ್ಪನೆ. ಪ್ರತಿಯೊಬ್ಬ ವ್ಯಕ್ತಿ ತನ್ನ ಶ್ರಮಕ್ಕೆ ತಕ್ಕ ಫಲವನ್ನು ಪಡೆಯಲು ಸಮಾನಾವಕಾಶ ಪಡೆದಿರುತ್ತಾನೆ. ಈ ಹಿನ್ನೆಲೆಯಲ್ಲಿ ವರ್ಣಾಶ್ರಮ ಧರ್ಮವನ್ನು ಅದರ ಮೂಲ ಸ್ವರೂಪದಂತೆ ಅನುಸರಿಸಿದರೆ ಶುದ್ಧ ಪ್ರಜಾಪ್ರಭುತ್ವ ಅಸ್ತಿತ್ವಕ್ಕೆ ಬಂದಂತಾಗುತ್ತದೆ ಎಂಬುದು ಅವರ ನಿಲುವಾಗಿತ್ತು.
ಇನ್ನು ಐದನೆಯ ಅಂಶ, ಮೂಲ ವರ್ಣಾಶ್ರಮ ಧರ್ಮಕ್ಕೆ ಒಲವು. ಪ್ರಾಚೀನ ಭಾರತದಲ್ಲಿ ಅಂದರೆ ವೇದಗಳ ಕಾಲದಲ್ಲಿ ಅಸ್ತಿತ್ವದಲ್ಲಿದ್ದ ಮೂಲ ವರ್ಣಾಶ್ರಮ ಧರ್ಮವನ್ನು ಗಾಂಧಿ ಪಾಲಿಸಲು ಆಸಕ್ತಿ ತೋರಿದ್ದರು. ಅಂದಿನ ವರ್ಣಾಶ್ರಮ ಧರ್ಮವು ಮಾನವ ನಿರ್ಮಿತವಾಗಿರದೆ ದೈವಿಕ ಸ್ವರೂಪವುಳ್ಳ ವ್ಯವಸ್ಥೆಯಾಗಿತ್ತು. ಕಾಲಾಂತರದಲ್ಲಿ ಮಾನವ ತನ್ನ ಸ್ವಾರ್ಥಕ್ಕಾಗಿ ಅಳವಡಿಸಿದ ವರ್ಣಾಶ್ರಮ ಧರ್ಮದ ಕಟ್ಟುಪಾಡುಗಳನ್ನು ಕಿತ್ತೊಗೆದು ನೈಜ ನಿಯಮಾವಳಿಗಳನ್ನು ಪಾಲಿಸುವುದು ಸರ್ವರ ಮತ್ತು ಸತ್ಯದ ಗುರಿ ಸಾಧನೆಗೆ ಸಹಕಾರಿ ಎಂಬುದು ಅವರ ವಿಚಾರವಾಗಿತ್ತು. ಇಷ್ಟು ಗಾಂಧೀಜಿಯವರ ಕುರಿತು ವರ್ಣಾಶ್ರಮ ಮತ್ತು ಧರ್ಮದ ಕುರಿತಾದಂತಹ ಅವರ ಒಂದು ಚಿಂತನೆ, ಅವರ ಒಂದು ದೃಷ್ಟಿಕೋನದ ಪ್ರಶ್ನೆಗೆ ಸ್ವವಿವರವಾದಂಥ ಉತ್ತರವಾಗಿತ್ತು ಅಂತ ಹೇಳ್ತಾ, ಇದೇ ರೀತಿಯ ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಇದೇ ಅಧ್ಯಾಯಕ್ಕೆ ಸಂಬಂಧಿಸಿದ ಮತ್ತಷ್ಟು ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಹಾಗೆ D S C ಏಳು, ಎಂಟು, ರಾಜ್ಯಶಾಸ್ತ್ರ ಎಲ್ಲ ಅಧ್ಯಾಯಗಳ ಅಭ್ಯಾಸ ಪ್ರಶ್ನೋತ್ತರಗಳು ತಪ್ಪದೆ ಚಾನಲಲ್ಲಿ ದೊರೆಯುತ್ತೆ ಅಂತ ಹೇಳ್ತಾ, ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋಗೆ ವಿರಾಮವನ್ನು ಕೋರ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.